ಶ್ರೀ ಗುರು ಸಾರ್ವಭೌಮರ ಮಹಿಮೆಗಳಲ್ಲಿ ಒಂದಾದಂತಹ ಮೂರು ಸಲ ಬಾವಿಗೆ ಬಿದ್ದರೂ ಮುದುಕಿ ಬದುಕಿ ಬಂದಳು ಅನ್ನೋ ಒಂದು ಮಹಿಮೆಯನ್ನ ಹೇಳ್ತಿದ್ದೇನೆ. ಸುಮಾರು ಹದಿನೈದು ವರ್ಷಗಳ ಹಿಂದೆ ನಡೆದಂತಹ ಘಟನೆ ಇದು. ಉತ್ತರ ಕನ್ನಡ ಜಿಲ್ಲೆಯ ಮಧ್ಯಮ ವರ್ಗಕ್ಕೆ ಸೇರಿದಂತಹ ಕುಟುಂಬದಲ್ಲಿ ದಂಪತಿಗಳಿಬ್ಬರು ವಾಸವಾಗಿರ್ತಾರೆ. ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡಿ ಅದರಿಂದ ದೊರೆತ ಹಣದಿಂದ ಜೀವನವನ್ನ ಮಾಡ್ತಿರ್ತಾರೆ. ಇವರಿಗೆ ಇಬ್ಬರು ಮಕ್ಕಳಿರ್ತಾರೆ. ಮಕ್ಕಳಿಬ್ಬರಿಗೂ ಮದುವೆಯಾಗುತ್ತೆ. ಮದುವೆ ಆದ ನಂತರ ಸೊಸೆಯಿಂದರ ಕಾಟ ಪ್ರಾರಂಭವಾಗುತ್ತೆ. ದಿನೇ ದಿನೇ ಸೊಸೆಯು ಅನೇಕ ಚುಚ್ಚು ಮಾತುಗಳನ್ನಾಡಿ ಅತ್ತೆಯ ಮನಸ್ಸನ್ನ ನೋಯಿಸಿರ್ತಾಳೆ ಮತ್ತು ಗಂಡನ ಬಳಿಯಲ್ಲಿ ಅತ್ತೆಯ ಬಗ್ಗೆ ಚಾಡಿಯನ್ನ ಹೇಳ್ತಿರ್ತಾರೆ. ಅವನಿಗೂ ಸಿಟ್ಟು ಬರುವಂತೆ ಮಾಡಿ ಅವನಿಂದ ತಾಯಿಗೆ ಬೈಯುವುದನ್ನ ಮಾಡಿಸಿರ್ತಾಳೆ, ಸಿಟ್ಟು ಮಾಡುವುದು ಮಾಡಿಸಿರ್ತಾಳೆ. ಇದರಿಂದ ಸಮಾಧಾನವನ್ನು ಕಳೆದುಕೊಂಡ ಆತನ ತಾಯಿ, ಹೇ ದೇವ, ನನ್ನ ಪ್ರಾಣವನ್ನಾದರೂ ತೆಗೆದುಕೊಂಡು ಹೋಗಬಾರದೆ, ಸುಖವೇ ಸಿಗದ ಈ ಜೀವನಕ್ಕೆ ಎಂದು ಹಗಲು ರಾತ್ರಿ ಕಣ್ಣೀರು ಹಾಕುತ್ತಿರ್ತಾಳೆ. ಒಮ್ಮೆ ಅವಳು ಕೂಡ ಇದನ್ನು ಸಹಿಸಲಾರದೆ ಮಗನನ್ನು ಸೊಸೆಯನ್ನು ನಿಂದಿಸುತ್ತಿದ್ದಳು. ಆಗ ಮಗ, ನೀನು ಹೊರಗೆ ಹೋಗು, ಈ ಮನೆಯಲ್ಲಿ ಇರಬೇಡ ಎಂದ ಗದರಿಸ್ತಾನೆ ಎಂದು ಈ ರೀತಿ ಹೇಳ ಹೇಳಿದ ಮಗ ಅಂದು ರಾತ್ರಿ ಹೇಳಿದ್ದಕ್ಕೆ ಅವಳ ಮನಸ್ಸಿನ ಮೇಲೆ ವಿಪರೀತ ಪರಿಣಾಮವನ್ನು ಉಂಟು ಮಾಡುತ್ತೆ. ಇನ್ನು ತಾನು ಜೀವಂತವಿದ್ದರೂ ಸತ್ತಂತೆಯೇ ಸರಿ ಎಂದು ಮನಸ್ಸಿನಲ್ಲಿ ದುಃಖವನ್ನು ತಡೆದುಕೊಳ್ಳಲಾಗದೆ ಮನೆಯೊಳಗಿರುವ ದೇವರ ಕೋಣೆಗೆ ಹೋಗಿ ಅಲ್ಲಿ ಪೂಜೆಗೆಂದು ಇಟ್ಟಿರುವ ಗುರು ರಾಘವೇಂದ್ರರ ಫೋಟೋದ ಹತ್ತಿರ ಹಣೆ ಹಣೆ ಚಚ್ಚಿಕೊಂತಾಳೆ. ಸೈರಣೆ ಮೀರಿದ ಅವಳು ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಜೋರಾಗಿ ಅಳುತ್ತಾ ಮನೆಯ ಹಿಂಬದಿಗೆ ಹೋಗ್ತಾಳೆ. ಆಗ ಸುಮಾರು ಮಧ್ಯಾಹ್ನ ಎರಡೂ ಗಂಟೆ. ಊಟ ಮಾಡಿ ಮನೆಯವರೆಲ್ಲರೂ ಮಲಗಿರ್ತಾರೆ. ಇವಳು ಹೋದವಳೆ ಬಾವಿಗೆ ಹಾರಿಯೇ ಬಿಡ್ತಾಳೆ. ಆದರೆ ಅವಳಿಗೆ ಬಾವಿಯಲ್ಲಿ ಬಿದ್ದು ಸಾವು ಇಲ್ಲದಿರುವಾಗ ಮರಣ ಬರುವುದಾದರೂ ಹೇಗೆ? ನೀರಿನಲ್ಲಿ ಬಿದ್ದ ಅವಳು ಯಾವುದೊಂದೋ ಪೆಟ್ಟಾಗದೆ ಸುರಕ್ಷಿತವಾಗಿ ಅಲ್ಲಿ ಅಲ್ಲಿಯೇ ಇದ್ದಳು. ಬಾವಿಯಲ್ಲಿ ನೀರು ಕಡಿಮೆ ಇತ್ತು. ಅವಳು ಅಲ್ಲಿಯೇ ಸ್ವಲ್ಪ ಜಾಗ ಮಾಡಿ ಕುಳಿತುಕೊಂಡು ಜೋರಾಗಿ ಅಳುತ್ತಾ, ಹೇ ರಾಘವೇಂದ್ರ, ಬಾವಿಯಲ್ಲೂ ಬಿದ್ದರೂ ಪ್ರಾಣ ಹೋಗಲಿಲ್ಲ, ಇನ್ನು ನಾನು ಅನುಭವಿಸುವುದು ತುಂಬಾ ಇದೆ ಎಂದು ಕಾಣುತ್ತಿದೆ ಎಂದು ಕೂಗತೊಡಗುತ್ತಾಳೆ. ಮುದುಕಿ ಮನೆಯಲ್ಲಿ ಇಲ್ಲ ಎಂದು ಎಲ್ಲರೂ ಅತ್ತಿತ್ತ ಹುಡುಕ್ತಾರೆ. ಸೊಸೆ ನೀರಿಗೆಂದು ಬಾವಿಯ ಹತ್ತಿರ ಬಂದು ಬಗ್ಗಿ ನೋಡಿದಾಗ ಮುದುಕಿಯ ಕೂಗಾಟವನ್ನ ಕೇಳಿ ಹೆದರಿದ ಸೊಸೆಯು ಗಾಬರಿಗೊಂಡು ಈ ಸುದ್ದಿಯನ್ನ ಗಂಡನಿಗೆ ತಿಳಿಸ್ತಾಳೆ. ಕೇಳುವುದೇನು, ಎಲ್ಲರೂ ಗಾಬರಿಗೊಂಡು ಬಾವಿಯ ಹತ್ತಿರ ಬರ್ತಾರೆ. ಈ ರೀತಿ ಅವಳು ಬಾವಿಯಲ್ಲಿ ಹಾರುವಳೆಂದು ಯಾರಿಗೂ ಕಲ್ಪನೆ ಕೂಡ ಇರಲಿಲ್ಲ. ಅವಳ ಪರಿಸ್ಥಿತಿಯನ್ನ ಕಂಡು ಸುತ್ತಮುತ್ತಲಿನವರೆಲ್ಲರೂ ಸೇರಿ ಮಗನಿಗೂ ಸೊಸೆಗೂ ಸಿಕ್ಕಾಪಟ್ಟೆ ಬೈತಾರೆ. ಒಂದು ತಾಯಿಯನ್ನ ಸಮಾಧಾನ ಮಾಡದ ನೀವು ಮತ್ತೇನು ಸಾಧಿಸಬಲ್ಲಿರಿ, ನೀವು ಹುಟ್ಟಿದ್ದು ವ್ಯರ್ಥ ಎಂದು ಜರಿ ಜರಿತಾರೆ. ಅವರು ಎಷ್ಟೇ ಜರಿದರೂ ಉಪಾಯವಿಲ್ಲದೆ ಅವರು ಸಹಿಸಿಕೊಳ್ತಾರೆ. ಹಗ್ಗವನ್ನ ಬುಟ್ಟಿಗೆ ಕಟ್ಟಿ ಬಾವಿಯೊಳಗೆ ಬಿಡ್ತಾರೆ. ಮುದುಕಿಯು ಆ ಬುಟ್ಟಿಯೊಳಗೆ ಕುಳಿತುಕೊಂಡು ಹೇಳ್ತಾಳೆ. ನಾಲ್ಕೈದು ಜನ ಬಂದು ಅದನ್ನ ಎಳಿತಾರೆ. ಮುದುಕಿ ಸುಖವಾಗಿ ಮನೆಯನ್ನ ಸೇರ್ತಾಳೆ. ಕಾಲಿಗೆ ಬೆನ್ನಿಗೆ ಗಾಯವಾಗಿ ಮಗನಿಂದ ಔಷಧಿಯನ್ನ ಮಾಡಿಸಿಕೊಳ್ತಾರೆ. ಆನಂತರ ಆರು ತಿಂಗಳವರೆಗೆ ಮುದುಕಿಯನ್ನು ಮಗ ಮತ್ತು ಸೊಸೆ ಚೆನ್ನಾಗಿ ನೋಡ್ಕೊಳ್ತಾರೆ. ಈ ನಡುವೆ ಮುದುಕಿ ತನ್ನ ನೆಂಟರಿಷ್ಟರ ಮನೆಯಲ್ಲಿ ಕೆಲವು ದಿನ ಕಾಲ ಉಳಿಯಲು ಹೋಗಿರ್ತಾಳೆ. ಅಲ್ಲಿ ಹೋದಾಗ ಅವರೆದುರಿಗೆ ತನ್ನ ಮಗ ಸೊಸೆ ಮಾಡುವ ಕಾರಸ್ಥಾನವನ್ನು ಹೇಳಿ ಅವರೆದುರೇ ಅವರಿಬ್ಬರನ್ನು ಸಿಕ್ಕಾಪಟ್ಟೆ ಬೈತಾಳೆ. ಈ ಸುದ್ದಿಯನ್ನ ಆ ನೆಂಟರಿಷ್ಟರು ಮಗ ಮತ್ತು ಸೊಸೆಗೆ ಹೇಳ್ತಾರೆ. ಅವಳು ಮನೆಗೆ ಬರುತ್ತಲೇ ಮತ್ತೆ ಜಗಳ ಪ್ರಾರಂಭವಾಗುತ್ತೆ. ಆಗಲೂ ಸಹಿಸಿಕೊಳ್ಳದ ಮುದುಕಿ ಬಾವಿಗೆ ಹಾರುವನೆಂದು ದಾರಿ ಎಂದು ತಿಳಿದು ಮತ್ತೆ ಬಾವಿಗೆ ಹಾರ್ತಾಳೆ. ಮತ್ತೆ ಮಗ ಬಾವಿಯಿಂದ ಹೊರತೆಗಿತಾನೆ. ಆನಂತರ ಮತ್ತೊಮ್ಮೆಯೂ ಹಾರ್ತಾಳೆ. ಆಗ ಅವಳ ತಲೆಗೆ ಮತ್ತು ಎದೆಯ ಭಾಗಕ್ಕೆ ಸ್ವಲ್ಪ ಪೆಟ್ಟಾಗುತ್ತೆ. ಆಸ್ಪತ್ರೆಗೆ ಹೋಗಿ ಔಷಧಿ ಮಾಡಿಸಿದ ನಂತರ ಗುಣವಾಗುತ್ತೆ. ಅನಂತರ ಒಮ್ಮೆ ರಾಘವೇಂದ್ರರು ಕನಸಿನಲ್ಲಿ ಬಂದು, ಅನುಭವಿಸುವುದನ್ನೆಲ್ಲ ಈ ಜನ್ಮದಲ್ಲಿಯೇ ಅನುಭವಿಸು, ಮತ್ತೆ ಮುಂದಿನ ಜನ್ಮಕ್ಕೆ ಇಟ್ಟುಕೊಳ್ಳಬೇಡ. ಈಗ ನೀನು ಪ್ರಾಣ ತೆಗೆದುಕೊಂಡರೆ ಮುಂದಿನ ಜನ್ಮಕ್ಕಾದರೂ ಅದನ್ನು ಅನುಭವಿಸಲೇಬೇಕಾಗುತ್ತದೆ. ಧೈರ್ಯಗುಂದಬೇಡ, ನಿನಗೆ ಆಯುಷ್ಯ ಇನ್ನೂ ತುಂಬಾ ಇದೆ, ಇಲ್ಲಿಯವರೆಗೂ ರಾಮ ಜಪ ಮಾಡುತ್ತಿರು ಎಂದು ಹೇಳ್ತಾರಂತೆ. ಇದನ್ನ ಕೇಳಿದ ನಂತರ, ರಾಘವೇಂದ್ರರ ದರ್ಶನವಾದ ನಂತರ ಮುದುಕಿ ಮನೆಯಲ್ಲಿ ಯಾರು ಏನೇ ಹೇಳಿದರೂ ರಾಮ ಜಪ ಮಾಡುತ್ತಾ ಇರುತ್ತಾಳೆ. ಅವಳ ತೊಂಬತ್ತೊಂಬತ್ತನೆಯ ವಯಸ್ಸಿನಲ್ಲಿ ಅವಳು ದೇಹ ತ್ಯಾಗವನ್ನು ಮಾಡ್ತಾಳೆ. ಈ ರೀತಿ ಮರಣವು ಯಾರಿಗೆ ಯಾವ ರೀತಿಯಿಂದ ಬರಬೇಕೆಂದು ನಿಯಮವಿದೆಯೋ ಅದರಂತೆಯೇ ಆಗುವುದೇ ಹೊರತು ಮಾನವನಿಂದ ಅದನ್ನು ಬದಲಿಸಲು ಸಾಧ್ಯವಿಲ್ಲ. ಹಾಗೆ ಬದಲಿಸಲು ಯಾರಿಗೂ ದೈವಿ ಪ್ರೇರಣೆಯಾಗುವುದಿಲ್ಲ. ಮೂರು ಸಲ ಮುದುಕಿ ಬಾವಿಗೆ ಹಾರಿದರೂ ಬದುಕಿ ಬಂದಿರುವಾಗ ಇದು ರಾಘವೇಂದ್ರರ ಮಹಿಮೆಯಲ್ಲದೆ ಮತ್ತೇನು? ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.